Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಮೊದಲನೇ ಡಿಸೈನ್ ಆಂಟಿಕ್ ಫಿನಿಶ್ ಅಲ್ಲಿ ಮಾಡಿರುವಂತಹ ಸ್ಟಡ್ ಟೈಪ್ ಇಯರಿಂಗ್ಸ್. ಓಲೆನಲ್ಲಿ ಶಂಕ ಡಿಸೈನ್ ಬರುತ್ತೆ ಫ್ಲವರ್ ಪ್ಯಾಟರ್ನ್ ಅಲ್ಲಿ. ಹಾಗೇನೆ ಸುತ್ತ ಪರ್ಲ್ಸ್ ಅನ್ನ ಕೊಟ್ಟಿರುವಂತದ್ದು. ಯುನಿಕ್ ಆಗಿದೆ ಡಿಸೈನು. ನೋಡೋಕ್ಕೂ ಅಷ್ಟೇ ತುಂಬಾನೇ ದೊಡ್ಡದಾಗಿ ಕಿವಿ ತುಂಬಾ ಕಾಣುತ್ತೆ. ಇದರ ವೆಯ್ಟ್ 8 ಗ್ರಾಮ್ 900 ಮಿಲಿ ಇದೆ. ಬಿಗ್ ಸೈಜ್ ಅಲ್ಲಿ ಸ್ಟಡ್ಸ್ ಇಷ್ಟಪಡೋರು ಈ ತರ ಮಾಡಿಸ್ಕೋಬಹುದು. ನೆಕ್ಸ್ಟ್ ಬಂದು ಟ್ರಯಾಂಗಲ್ ಶೇಪ್ ಅಲ್ಲಿ ಇರುವಂತಹ ಓಲೆ ಡಿಸೈನು. ಇದಕ್ಕೆ ಪಿಂಕ್ ಅಂಡ್ ಗ್ರೀನ್ ಬೀಡ್ಸ್ ಕೊಟ್ಟು ಕೆಳಗೆ ಗೋಲ್ಡ್ ಬಾಲ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಹೊಸ ಪ್ಯಾಟರ್ನ್ ಇಯರಿಂಗ್ಸ್. ಇದರ ವೆಯ್ಟ್ ಬಂದು 5 ಗ್ರಾಮ್ಸ್. ಈ ಒಂದು ಓಲೆಗೆ ಮ್ಯಾಚ್ ಆಗುವಂತಹ ಫ್ಯಾನ್ಸಿ ಬೀಡ್ಸ್ ಚೈನ್ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬಾನೇ ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ. ಹಾಗೇನೆ ಓಲೆಗೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ. 10 ಟು 15 ಗ್ರಾಮ್ಸ್ ಒಳಗೆಲ್ಲ ಈ ರೀತಿಯ ನೆಕ್ಲೆಸ್ ವಿತ್ ಇಯರಿಂಗ್ಸ್ ನ ಮಾಡಿಸ್ಕೋಬಹುದು. ಮತ್ತೊಂದು ಜುಮ್ಕಾ ಡಿಸೈನ್ ನೋಡ್ತಾ ಇದ್ದೀರಾ. ಲಕ್ಷ್ಮಿ ಮತ್ತು ಪಿಕಾಕ್ ಡಿಸೈನ್ ಅಲ್ಲಿ ತುಂಬಾನೇ ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ. ನಾರ್ಮಲ್ ಜುಮ್ಕಾಗಳಿಗಿಂತ ಇದರಲ್ಲಿ ಡಿಫ್ರೆಂಟ್ ಆಗಿ ಬರುತ್ತೆ ಜುಮ್ಕಾ ಡಿಸೈನು. ಇದಕ್ಕೆ ಮಟ್ಕಾ ಜುಮ್ಕಾ ಅಂತ ಕೂಡ ಕರೀತಾರೆ. ಜುಮ್ಕಾನಲ್ಲಿ ರೂಬಿ ಮತ್ತು ಗ್ರೀನ್ ಸ್ಟೋನ್ಸ್ ಅನ್ನ ಕೂಡ ಬಳಸಿದ್ದಾರೆ. ರಿಚ್ ಲುಕಿಂಗ್ ಡಿಸೈನು. ಸೊ ನೀವೇನಾದ್ರೂ ಲೈಟ್ ವೇಟ್ ಅಲ್ಲಿ ಬ್ರೈಡಲ್ ಜುಮ್ಕಾ ಡಿಸೈನ್ ನೋಡ್ತಾ ಇದ್ದೀರಾ ಅಂದ್ರೆ ಈ ರೀತಿಯಾಗಿ ಮಾಡಿಸ್ಕೋಬಹುದು. ಇದರ ಟೋಟಲ್ ನೆಟ್ ವೇಟ್ ಬಂದು 9 ಗ್ರಾಮ್ಸ್ ಇದೆ. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಾ ಇರೋದು stud with jhumka type design. ಓಲೆನಲ್ಲಿ peacock design ಬರುತ್ತೆ. ಇದಕ್ಕೆ ಮೂರು ಜುಮ್ಕಾಗಳನ್ನ ಕೊಟ್ಟಿದ್ದಾರೆ, ಪರ್ಲ್ ಹ್ಯಾಂಗಿಂಗ್ಸ್ ಇರೋದು. ಇದಕ್ಕೆ ನೀವು ಪಿಂಕ್ ಅಥವಾ ಗ್ರೀನ್ ಬೀಡ್ಸ್ ಅನ್ನ ಕೂಡ ಹಾಕ್ಸ್ಕೋಬಹುದು. ನೆಕ್ಲೆಸ್ ಮತ್ತು ಹಾರಗಳ ಜೊತೆ ಎಲ್ಲ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಹಾಗೇನೆ ಈ ಒಂದು ಓಲೆ ವೇರ್ ಮಾಡಿದಾಗ ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದು ಕೂಡ ನೀವಿಲ್ಲಿ ನೋಡಬಹುದು. ಇದು ನಿಮ್ಗೆ ಸ್ವಲ್ಪ ಹೆವಿ ವೇಟ್ ಅಲ್ಲಿ ಬರುತ್ತೆ. 10 ಗ್ರಾಮ್ಸ್ ಇದೆ ನೆಟ್ ವೇಟು. ಮತ್ತೊಂದು ಲಕ್ಷ್ಮಿ ಡಿಸೈನ್ ಓಲೆ, red stone with pearl combination ಅಲ್ಲಿ ಇರೋದು. ನೀವೇ ನೋಡ್ತಾ ಇರಬಹುದು ವೇರ್ ಮಾಡಿದಾಗ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಡಿಸೈನು ಅಂತ. ಈ ಒಂದು ಓಲೆ ವೆಯ್ಟ್ ಬಂದು 5 ಗ್ರಾಮ್ಸ್ ಇದೆ. ತುಂಬಾ ಜನಕ್ಕೆ ಈ ತರ ಡಿಸೈನ್ಸ್ ಇಷ್ಟ ಆಗತ್ತೆ. ಇದರಲ್ಲೇ ನಿಮ್ಗೆ ವಿತೌಟ್ ಹ್ಯಾಂಗಿಂಗ್ಸ್ ಇರೋದನ್ನ ತೋರಿಸ್ತಾ ಇದ್ದೀನಿ ನೋಡಿ. ಕೇವಲ 3 ಗ್ರಾಮ್ಗೆಲ್ಲ ಈ ತರ ಡಿಸೈನ್ಸ್ ನ ಮಾಡಿಸ್ಕೋಬಹುದು. ನಾನಿವತ್ತು ತೋರಿಸುವಂತ ಪ್ರತಿಯೊಂದು ಡಿಸೈನ್ಸ್ ಕೂಡ ಪ್ಯೂರ್ 916 ಹಾಲ್ಮಾರ್ಕ್ ಅಲ್ಲೇ ಇರುವಂತದ್ದು. ನೆಕ್ಸ್ಟ್ ಡಿಸೈನ್ ನೋಡೋಣ. ಇದು ಬಂದು ಆಂಟಿಕ್ ಫಿನಿಶ್ ಅಲ್ಲಿ ಮಾಡಿರುವಂತಹ ಎಲಿಫೆಂಟ್ ಡಿಸೈನ್ ಇಯರಿಂಗ್ಸ್. ಇದಕ್ಕೆ ಪಿಂಕ್ ಕಲರ್ ಬೀಡ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ನ ಕೊಟ್ಟಿದ್ದಾರೆ. ಓಲೆಗೆ ಮ್ಯಾಚಿಂಗ್ ಕ್ರಿಸ್ಟಲ್ ಬೀಡ್ಸ್ ಲಾಂಗ್ ಹಾರ ಕೂಡ ನೀವಿಲ್ಲಿ ನೋಡಬಹುದು. ಲಕ್ಷ್ಮಿ ಮತ್ತು ಎಲಿಫೆಂಟ್ ಕಾಂಬಿನೇಷನ್ ಮೋಪ್ ಇರೋದು. ಹಾರ ಬಂದು 10 ಗ್ರಾಮ್ಸ್ ಇದೆ ಅಂಡ್ ಇಯರಿಂಗ್ಸ್ ನಿಮಗೆ 8 ಗ್ರಾಮ್ಸ್ ಆಗುತ್ತೆ. ಸೊ ಟೋಟಲ್ ಆಗಿ ಈ ಒಂದು ಕಂಪ್ಲೀಟ್ ಸೆಟ್ ನಿಮಗೆ 18 ಗ್ರಾಮ್ಸ್ ಅಲ್ಲಿ ಸಿಗುವಂತದ್ದು. ಸೆಟ್ ಅಥವಾ ಸಿಂಗಲ್ ಆಗಿ ಕೂಡ ಪರ್ಚೇಸ್ ಮಾಡಬಹುದು. ಮೋಪ್ ಡಿಸೈನ್ಸ್ ಆಗಿರ್ಬೋದು, ಹಾಗೇನೆ ಬೀಡ್ಸ್ ಕಲರ್ಗಳಲ್ಲೂ ಅಷ್ಟೇ ಸಾಕಷ್ಟು ಕಲರ್ ಕಾಂಬಿನೇಷನ್ಸ್ ಈ ಒಂದು ಜ್ಯುವೆಲರಿ ಶಾಪ್ ನಲ್ಲಿ ಅವೈಲೇಬಲ್ ಇರುತ್ತೆ. ಹಾಗೇನೆ ನೆಕ್ಸ್ಟ್ ನೀವಿಲ್ಲಿ ನೋಡ್ತಾ ಇರೋದು ಪಿಕಾಕ್ ಡಿಸೈನ್ ಓಲೆ. ಇದಕ್ಕೆ ಸ್ಮಾಲ್ ಬೀಡ್ಸ್ ಅನ್ನ ಕೊಟ್ಟಿದ್ದಾರೆ ಪಿಂಕ್ ಹಾಗೇನೆ ಗ್ರೀನ್ ಕಲರ್ ಅಲ್ಲಿ. ಇದರ ವೆಯ್ಟ್ ನಿಮಗೆ ಕೇವಲ 4 ಗ್ರಾಮ್ 700 ಮಿಲಿ ಇದೆ. ನೆಕ್ಸ್ಟ್ ಡಿಸೈನ್ ಬಂದು ಸ್ಟೋನ್ ಇಯರಿಂಗ್ಸ್. ಓಲಿನಲ್ಲಿ ಫ್ಲವರ್ ಡಿಸೈನ್ ಬರುತ್ತೆ. ಇದಕ್ಕೆ ವೈಟ್ ಹಾಗೇನೆ ಪಿಂಕ್ ಸ್ಟೋನ್ಸ್ ಅನ್ನ ಯೂಸ್ ಮಾಡಿದ್ದಾರೆ. ಓಲೆ ಕೆಳಗೆ ಹಾಫ್ ಮೂನ್ ಶೇಪ್ ಅಲ್ಲಿ ಮಾಟಿ ಡಿಸೈನ್ ಬರುತ್ತೆ. ಒಂದ್ ರೀತಿಯ ಡಿಫ್ರೆಂಟ್ ಪ್ಯಾಟರ್ನ್ ಡಿಸೈನ್ ಅಂತಾನೆ ಹೇಳ್ಬಹುದು. ಇದಕ್ಕೆ ಹ್ಯಾಂಗಿಂಗ್ಸ್ ಆಗಿ ಸ್ಮಾಲ್ ಪರ್ಲ್ಸ್ ಹಾಗೇನೆ ಬೀಡ್ಸ್ ನ ಕೊಟ್ಟಿದ್ದಾರೆ. ಅಂಡ್ ಮಾಟಿ ಬಂದು ಓಲೆಗೆ ಅಟ್ಯಾಚ್ ಆಗಿರುವಂತದ್ದು, ರಿಮೂವಬಲ್ ಟೈಪ್ ಇರೋದಿಲ್ಲ. ಇದರ ವೆಯ್ಟ್ ನೋಡೋದಾದ್ರೆ 12 ಗ್ರಾಮ್ಸ್ ಇದೆ. ಸ್ಟೋನ್ ನೆಕ್ಲೆಸ್ ಜೊತೆಗೆಲ್ಲ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುವಂತಹ ಓಲೆ ಡಿಸೈನು.
ಮತ್ತೊಂದು ಸಿಂಪಲ್ ಡಿಸೈನ್ ಅಲ್ಲಿ ಸ್ಟೋನ್ ಇಯರಿಂಗ್ಸ್. ಓಲೆನಲ್ಲಿ ruby stone with emerald drops ಬರುತ್ತೆ. ಇದಕ್ಕೆ ಮ್ಯಾಚಿಂಗ್ ಆಗುವಂತಹ ನೆಕ್ಲೆಸ್ ಕೂಡ ನಿಮಗೆ ಅವೈಲಬಲ್ ಇದೆ. ಇಯರಿಂಗ್ಸ್ ವೇಟ್ 1ರಿಂದ 1.5 ಗ್ರಾಮ್ ಅಷ್ಟೇನೆ. ಸೊ ಟೋಟಲ್ ಆಗಿ ಈ ಒಂದು ನೆಕ್ಲೆಸ್ ಸೆಟ್ 18 ಗ್ರಾಮ್ಸ್ ಇದೆ. ಈ ವಿಡಿಯೋನಲ್ಲಿ ತೋರಿಸಿರುವಂತಹ ಇಯರಿಂಗ್ಸ್ ಡಿಸೈನ್ಸ್ ಎಲ್ಲವೂ ಕೂಡ ಮೈಸೂರಿನಲ್ಲಿ ಇರುವಂತಹ ರಾಜ್ಶ್ರೀ ಜ್ಯುವೆಲ್ಸ್ ಅನ್ನುವ ಶಾಪಿಂದ ತೋರಿಸಿರೋದು. ಇದರಲ್ಲಿ ನಿಮ್ಗೆ ಯಾವ್ದಾದ್ರು ಡಿಸೈನ್ಸ್ ಇಷ್ಟ ಆಗಿದ್ರೆ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. All over India shipping facility ಕೂಡ ಅವೈಲಬಲ್ ಇದೆ. ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸ್ಆಪ್ ಮಾಡಿ. ಹೋಪ್ ನಿಮಗೆ ಇವತ್ತಿನ ಇಯರಿಂಗ್ಸ್ ಕಲೆಕ್ಷನ್ ಇಷ್ಟ ಆಯಿತು ಅನ್ಕೊಂತೀನಿ. ಇದೇ ತರ ಹೊಸ ಡಿಸೈನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.